ಹಲೋ ಎವ್ರಿವನ್, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನೇನೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ನಾನು ಡೈಲಿ.
ಫ್ರೆಂಡ್ಸ್, ಇವತ್ತು ಅಣ್ಣವ್ರ ಮನೆದು ಬೀಗರೂಟ ಇದೆ. ಸೋಮನಾಳಮ್ಮ ನಮ್ಮ ಮನೆ ದೇವರು, ನಮ್ಮ ಅಪ್ಪವ್ರ ಮನೆ ದೇವರು ಸೋಮನಾಳಮ್ಮ, ಕೋಟೆ ಮಾರಮ್ಮ. ಆಲ್ಮೋಸ್ಟ್ ಅಲ್ಲಿ ಮಂಡ್ಯ ಡಿಸ್ಟಿಕಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಸೋಮನಾಳಮ್ಮ, ಕೋಟೆ ಮಾರಮ್ಮ, ಶೀಣ್ಯದ ಹತ್ರ. ನಾನು ಈಗ ಹೋಗಬೇಕು, ಹಾಗಾಗಿ ರಾಯನ್ಗೆ ಸ್ವಲ್ಪ ಈಗ ಅನ್ನ ಮಾಡಿ ಮತ್ತು ಅವನಿಗೆ ಗ್ರೇವಿನ ಮಿಕ್ಸ್ ಮಾಡಿ ನಾನು ಡ್ಯೂಟಿಗೆ ಹೋಗಿ ಆಮೇಲೆ 2 ಗಂಟೆ ಮೇಲೆ ಬೀಗರೂಟಕ್ಕೆ ಹೋಗ್ತೀನಿ. ನೋಡಿ ಗುರಾಯಿಸ್ತಾ ಇದ್ದಾನೆ. ಬನ್ನಿ, ನಾನೀಗ ಡ್ಯೂಟಿಗೆ ಬಂದೆ. ಡ್ಯೂಟಿಗೆ ಬಂದು ರೌಂಡ್ಸ್ ಮುಗಿಸಿ ಸ್ವಲ್ಪ ಎಲ್ಲ ಕ್ಲೀನೆಲ್ಲ ಮಾಡಿಸಿ ಹಾಸ್ಪಿಟ್ಲದೆಲ್ಲ ಡ್ಯೂಟಿ ಮುಗಿಸ್ಕೊಂಡು ನಾನೀಗ ಸೋಮನಹಳ್ಳಿಗೆ ಹೊರಡ್ತಾ ಇದ್ದೀನಿ. ಫ್ರೆಂಡ್, ಜಾನು ಕನ್ನಡ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, thank you so much ನಿಮ್ಮೆಲ್ಲರಿಗೂ. ಯಾರೇ ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಈಗ ನಾನಿವತ್ತು ಸೋಮನಹಳ್ಳಿಗೆ ಬಂದೆ. ನಮ್ಮ ಪಾಂಡವಪುರದಿಂದ ಬೆಳ್ಳಾಳೆ ಮತ್ತು ಜಕ್ನಳ್ಳಿ, ಚೀಣ್ಯದಿಂದ ಮುಂದೆ ಬಂದ್ರೇ ಸೋಮನಾಳಮ್ಮನ ದೇವಸ್ಥಾನ. ಯಾರ್ಯಾರಿಗೆ ಮನೆ ದೇವರು ನಿಜವಾಗ್ಲೂ ಇದು ತುಂಬ powerful. ಸೋಮನಾಳಮ್ಮ ಅಂತ ಹೆಸರಲ್ಲಿ ವೆಜ್ ಇದೆ, ಕೋಟೆಮಾರಮ್ಮ ಅಂತ ಹೆಸರಲ್ಲಿ nonveg. ಅವ್ರಿಗೆ ಮರಿನ ಮತ್ತು ಕೋಳಿ ಆ ಥರದ್ದೆಲ್ಲ ಪರಾನ ಮಾಡ್ತಾರೆ ಅಂತಾರೆ ನಮ್ಮ ಸೈಡು. ಇಲ್ಲಿ ಏನೇ ಫಂಕ್ಷನ್ ಮಾಡಬೇಕಂದ್ರೆ ಬರ್ತಡೇ ಮತ್ತು ಬೀಗರೂಟ ಅದೆಲ್ಲನೂ ಮನೆ ದೇವರು ಯಾರ್ಯಾರು ಇರ್ತಾರೆ ಅವರೆಲ್ಲ ಹರ್ಸ್ಕೋತಾರೆ. ಇದು ಸೋಮನಾಳಮ್ಮ. ಬನ್ನಿ, ಈಗ ನಾನು ಮತ್ತು ಯತೀಶ್ ಪೂಜೆ ಮಾಡೋಕೆ ಹೋಗ್ತಾಯಿದ್ದೀವಿ. ಇಲ್ಲಿ ನಾನು ಮಡ್ಲಕ್ಕಿನ ತೊಗೊಂಡಿದ್ದೀನಿ, ಯಾಕೆ ಅಂದರೆ ನಮ್ಮ ಮನೆ ದೇವರು, ಹಾಗಾಗಿ ನಾನು ಮಡ್ಲಕ್ಕಿನ ತೊಗೊಂಡಿದ್ದೀನಿ. ಪ್ರತಿ ಸಲನೂ ನಾವು ಬರಬೇಕಾದ್ರೂ ನಮ್ಮ ಮನೆ ದೇವರು ಸೋಮನಾಳಮ್ಮನ ಪೂಜೆನೇ ಮಾಡಿಸ್ತೀವಿ. ಏನೇನು ತೊಗೊಂಡಿದ್ದೀವಿ ಅಂತ ನೋಡಿ, ಬೆಲ್ಲ, ಅಕ್ಕಿ, ಬಳೆ ಮತ್ತು ಒಂದು ಬ್ಲೌಸ್ ಪೀಸು. ಇದನ್ನು ತಾಯಿಗೆ ಸೋಮನಾಳಮ್ಮನಿಗೆ ಕೊಡಬೇಕು. ಕೋಟೆ ಮಾರಮ್ಮನಿಗೆ ಮಾಮೂಲಿ ಹಣ್ಕಾಯಿನ ಪೂಜೆ ಮಾಡ್ತಾರೆ, ಯಾಕೆಂದರೆ ತಾಯಿ ನಾನ್ ವೆಜ್ಜನ್ನು ಮತ್ತು ಮರಿ ಕೋಳಿನೆಲ್ಲ ಭೇಟಿ ಕೊಡ್ತಾರೆ. ಈ ತಾಯಿಗೆ ತಂಬಿಟ್ಟಾರತಿ ಮತ್ತು ತಂಬಿಟ್ಟು ಅಷ್ಟೇ ಮಾಡೋಕ್ಕಾಗೋದು, ವೆಜ್ ಮಾಡ್ತಾರೆ. ಅದು ಬಿಟ್ಟರೆ ತಾಯಿಗೆ ಇನ್ನೇನು nonveg ಎಲ್ಲ ಮಾಡೋ ಹಾಗಿಲ್ಲ. ಈಗ ಏನೇನು ಸಂಕಲ್ಪ ಇದೆ ಅದನ್ನೆಲ್ಲ ಕಾಯಿ ಹೊಡೆದು ಪೂಜೆ ಮಾಡಿ ತಾಯಿ ಹತ್ರ ಹೋಗಿ ಕೇಳ್ಕೊಬೋದು. ಒಳಗಡೆ ಯಾವುದೇ ಥರದ ವೀಡಿಯೋನೂ ಅಲೋ ಇಲ್ಲ ಮತ್ತು ಫೋಟೋನೂ ಅಲೋ ಇಲ್ಲ. ನಾನು ನಿಮ್ಮೆಲ್ಲರಿಗೂ ವೀಡಿಯೋ ಮಾಡಿ ತೋರಿಸ್ಬೇಕು ಮನೆ ದೇವರು ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ನಾವು ಪ್ರತಿ ಸಲ ಬರಬೇಕಾದ್ರೂ ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡ್ತಾರೆ. ಅದರಲ್ಲಂತೂ ತುಂಬ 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 ಚೆನ್ನಾಗಿರ್ತದೆ ನಮ್ಮ ಸೋಮನಾಳಮ್ಮ, ನಮ್ಮ ಮನೆ ದೇವರು. ಯಾವತ್ತು ಬಂದ್ರೂ ನನಗಂತೂ ಅದೊಂದು ಖುಷಿ ಏನಪ್ಪ ಅಂದರೆ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂತ. ಬನ್ನಿ, ಈಗ ಯತೀಶ್ ನಾನು ಒಳಗಡೆ ಹೋಗ್ತಾಯಿದ್ದೀವಿ. ಅದು ವೀಡಿಯೋ ಸ್ವಲ್ಪ ಇದಾಗ್ಬಿಟ್ಟಿದೆ ಒಳಗಡೆಯಿಂದ. ಬನ್ನಿ ಫ್ರೆಂಡ್, ಸೋಮನಾಳಮ್ಮನ ತೋರಿಸ್ತೀನಿ. ನಮ್ಮ ಮನೆ ದೇವರು ತಾಯಿ ಸೋಮನಾಳಮ್ಮ ಸಿಕ್ಕಾಪಟ್ಟೆ powerful. ನಿಜವಾಗ್ಲೂ ಯಾರಾದರೂ ಮಂಡ್ಯ ಸೈಡ್ ಬಂದರೆ ಸೋಮನಾಳಮ್ಮನ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ನಾನು ಕೈ ಮುಗಿಯೋ ಥರ ಇಟ್ಕೊಂಡಿದ್ದೀನಿ.
ಅಲ್ಲಿ ವೀಡಿಯೋ ಮತ್ತು ಏನೂ ಅಲೋ ಇಲ್ಲ. ನಾನು ನಿಮ್ಗೆ ಯೂಟ್ಯೂಬ್ಗೆ ಹಾಕಲೇಬೇಕು ಅಂದ್ಬಿಟ್ಟು ಕೈ ಮುಗಿಯೋ ಥರ ವೀಡಿಯೋನ ಇಟ್ಕೊಂಡಿದ್ದೀನಿ. ಅವರು ಗುರುಗಳಿಗೇನು ಕಾಣಿಸ್ತಾ ಇರಲಿಲ್ಲ. ಮಡ್ಲಕ್ಕಿನ ಕೊಟ್ಟು ಈಗ ಸೋಮನಳಮ್ಮನ ಫ್ರಂಟು. ಸದ್ಯ ನಾವು ಹೋಗೋಷ್ಟ್ರೊಳಗೆ ಒಂದು 3 ಗಂಟೆ ಆಗಿತ್ತು. ಯಾವುದೇ ರಶ್ ಏನಿರಲಿಲ್ಲ. ಫ್ರೀಯಾಗಿ ಹೋಗಿ ಸೋಮನಳಮ್ಮಂದೆಲ್ಲ ಫುಲ್ಲು ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋನ ಮಾಡಿದ್ವಿ. ತಾಯಿಗೆಲ್ಲ ನಮಸ್ಕಾರ ಮಾಡ್ಕೊಂಡು, ಮತ್ತು ಇದು ಮುಂದೆ ಪಾದ ಇದೆ, ಆ ಪೂಜೆಗೊಂದು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಈಗ ಇಲ್ಲೇ ನಮ್ಮ ಮನೆ ದೇವರಿದೆ. ಇದು ಅಪ್ಪರ ಮನೆ ದೇವರು, ಇದು ನಮ್ಮ ಗಂಡನ ಮನೆ ದೇವರು, ಚಿಕ್ಕಮ್ಮ ದೊಡ್ಡಮ್ಮ ಅಂತ ಪಟ್ಲದಮ್ಮ ಅಂತಾರೆ. ಅದು ಒರಳಲ್ಲಿದೆ. ನಾನು ಒರಳಲ್ಲಿ ಒಂದು ಸಲ ಲಾಗ್ನ ಮಾಡಿ ತೋರಿಸ್ತೀನಿ. ಅದು ನಮ್ಮ ಮನೆ ದೇವರು ನೋಡಿ. ಇದು ಚಿಕ್ಕಮ್ಮ. ಇಲ್ಲಿನ ಪೂಜೆ ಮುಗಿಸಿ ಈಗ ಬೀಗರೂಟಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಕೋಟೆ ಮಾರಮ್ಮನ ಹತ್ರ ಪೂಜೆ ಇದು ಪರ ಮಾಡೋಂಥದ್ದು, ಫಂಕ್ಷನ್ ಮಾಡೋದು ಏನೇ ಇದ್ರೂ ಅಲ್ಲೇ ಎಲ್ಲನೂ ಪೂಜೆ ಮಾಡೋಂಥದ್ದು. ನೋಡಿ, ಇದು ಕೋಟೆ ಮಾರಮ್ಮ. ಈ ನನ್ನ ತಾಯಿಗೆ ಅಲ್ಲಿ ಯಾರ್ಯಾರು ಇಲ್ಲಿ ಕೋಟೆ ಮಾರಮ್ಮನಿಗೂ ತಂಬಿಟ್ಟು ಆರತಿ ಮಾಡೋರು ಯಾರ್ಯಾರು ಆರಕೆ ಮಾಡ್ಕೊಂಡಿದ್ದಾರೆ, ಇಲ್ಲೂ ತಂಬಿಟ್ಟು ಆರತಿನೂ ಸಹ ಕೊಡ್ಬೋದು. ನೋಡಿ, ತಾಯಿ ಹೂವನ್ನ ಕೇಳ್ತಾಯಿದ್ವಿ, ಏನೋ ಅಂದ್ಕೊಂಡಿದ್ವಿ, ಅದನ್ನು ಯಾರೋ ಇನ್ನೊಬ್ರು ಕೇಳ್ತಾಯಿದ್ರು. ಆ ತಾಯಿಗೆ ವರನೂ ಕೊಟ್ಟರು. ಇಲ್ಲಿ ತಾಯಿಗೆ ಯಾವಾಗಲೂ ಪೂಜೆ ಮಾಡುವಾಗ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ. ಮತ್ತು ಇಲ್ಲಿ ಯಾರಾದರೂ ಬಂದು ಇಲ್ಲಿ ಗರ್ಭಗುಡಿಯಲ್ಲೇ ಕೂತು ನೀವು ಹೂವನ್ನ ಕೇಳ್ಬೋದು, ಪ್ರಸಾದನ ಕೇಳ್ಬೋದು, ಏನು ಅಂದ್ಕೊಂಡಿದ್ರೋ ಆಗುತ್ತೋ ಇಲ್ವೋ ಅಂತ ತಾಯಿ ವರನ ನಿಜವಾಗ್ಲೂ ಕೊಡ್ತಾರೆ ಕೋಟೆ ಮಾರಮ್ಮ. ನಾನು ತುಂಬ ಸಲ ಕೇಳಿದ್ದೀನಿ, ನನಗೂ ಒಳ್ಳೆಯದಾಗಿದೆ. ಬನ್ನಿ ಇಲ್ಲಿ ಕೇಳಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಇಲ್ಲಿ ಒಳಗಡೆನೆ ಕೂರಿಸಿ ಹೂವನ್ನ ಕೇಳೋಕೆ ಬಿಡ್ತಾರೆ. ಫೋಟೋ ತಗೊಳಕ್ಕೆಲ್ಲ ಅಲೋ ಇದೆ ಇಲ್ಲಿ. ಸೋಮನಳಮ್ಮನ ಥರ ಏನೋ ಅನ್ನಲ್ಲ. ಈಗ ಹೋಗ್ತಾಯಿದ್ದೀವಿ ನೋಡಿ. ಈಗ ಬೀಗರೂಟಕ್ಕೆ ಬಂದ್ವಿ. ಅಣ್ಣವ್ರ ಮನೆ ಮಗಳದು ಗ್ರೂಪ್ ಹೇಳಿದ್ನಲ್ಲ ಬೀಗರೂಟ ಅಂತ. ಒಳಗಡೆ ಎಲ್ಲ ಅಲ್ಲೇ ಸುಮಾರು ಒಂದೆರಡು ಪಂಕ್ತಿ ಎದ್ದು ಎಲ್ಲ ಹೋಗಿದ್ರು. ನಾನು ಯತೀಶ್ ಬರೋಷ್ರೊಳಗೆ 3:30 ಆಗಿತ್ತಲ್ಲ, ಅದಕ್ಕೆ ನಾವು ಲೇಟಾಯಿತು. ಪರವಾಗಿಲ್ಲ, ಆದ್ರೂ ಇನ್ನೂ ಜನ ಇದ್ದರು. ಈಗ ತಿಂತ ನೋಡ್ಬೋದು, ನಮ್ಮ ಮಂಡ್ಯ ಸೈಡ್ ಯಾವಾಗಲೂ ಪರ ಮಾಡಿ ಅದಕ್ಕೊಂದು ಸ್ವೀಟು, ಮೊಟ್ಟೆ, ಈರುಳ್ಳಿ, ಈಗ ಮಟನ್ ಸಾರು, ಅದಕ್ಕೊಂದು ಮುದ್ದೆ ಇಡ್ತೀವಿ. ಮುದ್ದೆಗೆ ಸಖತ್ತಾಗಿರೋ ಒಂದು ಬೋಟಿ ಗೊಜ್ಜಿರುತ್ತೆ. ಹೊಟ್ಟೆ ಹಸುವಾಗ್ಬಿಟ್ಟೈತೆ, ಈಗ ತಿಂತಾಯಿದ್ದೀವಿ. ಇದು ಬೋಟಿ ಗೊಜ್ಜು ಅಂತಾರೆ ನಮ್ಮ ಸೈಡು, ಮಂಡ್ಯ ಸೈಡಲ್ಲಿ ಬೋಟಿ ಗೊಜ್ಜು, ಮುದ್ದೆ, ಮಟನ್ ಬೋಟಿ ಮುದ್ದೆ, ಮಟನ್ ಸಾರು, ಚಿಕನ್ ಗ್ರೇವಿ, ಕಬಾಬ್ ಇಲ್ಲ ಅಂದರೆ ಅದು ಬೀಗರೂಟನೇ ಎಲ್ಲ, ಫಂಕ್ಷನ್ ಎಲ್ಲ ಅನ್ಕೋತಾರೆ. ಈಗೆಲ್ಲ ಫ್ಯಾಮಿಲಿಯವರೆಲ್ಲ ಕೂತಿದ್ದೀವಿ ನೋಡಿ. ನಮ್ಮ ಅತ್ತಿಗೆ, ಆ ಕಡೆ ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ, ನನ್ನ ತಂಗಿ ಪುಟ್ಟಿ, ನಮ್ಮ ವಿನೋದು, ಸುನೀತಾ ಇವರೆಲ್ಲ ಕೂತಿದ್ವಿ, ಮನೆ ಫ್ಯಾಮಿಲಿಯವರೆಲ್ಲ. ನನ್ನ ಮಗಳು ಮೊಬೈಲ್ಗೆ ಹಾಕ್ತಾಳೆ ಅಂತ ನಮ್ಮ ದೊಡ್ಡಮ್ಮ ಹೇಳ್ತಾ ಇದ್ದಾರೆ. ನಮ್ಮಣ್ಣ ಉಮೇಶಣ್ಣ, ನಮ್ಮ ತಂಗಿ ಮಕ್ಕಳು, ಏನೋ ಫ್ಯಾಮಿಲಿ ಫಿಲ್ ಆಗಬೇಕಂದ್ರೆ ಎಲ್ಲರೂ ಇರಬೇಕಲ್ವ ಫ್ರೆಂಡ್? ಹೌದು. ಈಗ ಹೊರಡ್ತೀವಿ ಫ್ರೆಂಡ್, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಒಂದು 5:30 ಏನೋ ಆಗಿತ್ತು, ಸಾರಿ 4:30 ಆಗಿತ್ತು. ಹೊರಡ್ತಾ ಇದ್ದೀವಿ. ಇದು ಕೋಟೆ ಮಾರಮ್ಮ. ಯಾರ್ಯಾರು ಬಂದಿಲ್ಲ ದಯವಿಟ್ಟು ಬನ್ನಿ. ಸೋಮನಳ್ಳಮ್ಮ ಕೋಟೆ ಮಾರಂಗೆ ಪೂಜೆ ಮಾಡಿಸಿ. ಆದರೆ ಎದುರುಗಡೆ ಇರೋಂಥದ್ದು ಹನುಮಂತರಾಯ ಅಂತ ಆಂಜನೇಯನ ದೇವಸ್ಥಾನ. ಇಲ್ಲೆಲ್ಲ ಹೆಣ್ಣು ದೇವರೇ ಇರೋದ್ರಿಂದ ಅವ್ರನ್ನೆಲ್ಲರನ್ನೂ ರಕ್ಷಣೆ ಮಾಡ್ತಾ ಇರೋದು ನಮ್ಮ ಹನುಮಂತ. ಜೈ ಹನುಮಾನ್ ಅಂತ ಕಮೆಂಟ್ ಹಾಕಿ. ಬನ್ನಿ, ಈಗ ಹೊರಡ್ತಾ ಇದ್ದೀನಿ ಪಾಂಡವಪುರಕ್ಕೆ. ಬರಬೇಕಾದ್ರೂ ನಾನು ವೀಡಿಯೋನ ಹಾಕಿದ್ದೆ, ಅದು ಲಾಂಗ್ ಆಗೋಗುತ್ತೆ ಅಂದ್ಬಿಟ್ಟು ಈ ಕಡೆಯಿಂದ ಹೋಗುವಾಗ ಹಾಕಿದ್ದೀನಿ. ಎಲ್ಲರೂ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ತುಂಬ ಜನ ಸಬ್ಸ್ಕ್ರೈಬರ್ ಆಗಿದೆ, thank you so ನಿಮ್ಮೆಲ್ಲರಿಗೂ. 1K ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾನು ಡೈಲಿ ಲೈಫ್ನ ಫ್ರೀ ಸಿಕ್ಕಿದಾಗೆಲ್ಲ ಆಲ್ಮೋಸ್ಟ್ ಅಲ್ಲೂ ವೀಡಿಯೋನ ಹಾಕ್ತಾ. ಲೈವ್ ಬಂದು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೋಬೋದು ಅಂತಾರೆ, ಅದು ಯೂಟ್ಯೂಬರ್ಸ್ ಚೆಕ್ ಮಾಡ್ತಾರೆ, ಅದೆಲ್ಲ ಆಗಲ್ಲ. ಯಾಕೆಂದರೆ ಲಾಂಗ್ ವೀಡಿಯೋಗಳಿಗೆ ತುಂಬ ವ್ಯಾಲ್ಯೂ ಇರುತ್ತೆ. ದಿನ ಎಷ್ಟು ನೋಡ್ತೀವೋ ಅದನ್ನು ಮಾತ್ರ ಕೌಂಟ್ ಆಗುತ್ತೆ. ಹಾಗಾಗಿ ನಾನು ಲೈವ್ ಎಲ್ಲ ಮಾಡ್ತಾಯಿಲ್ಲ. ಬನ್ನಿ, ಈಗ ನಾನು ಪಾಂಡವಪುರ ಬಂದ್ವಿ. ಇಲ್ಲಿಂದ ಮಗಳು ಕರ್ಕೊಬರ್ಬೇಕು. ಮಗಳು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಚಿನ್ಕುರುಳಿಗೆ. ಅಲ್ಲಿಂದ ಅವಳು ಬರ್ತಾಳೆ. ಅವ್ಳು ಬರೋಷ್ಟರೊಳಗೆ ರಾಜುಗೂ ಮತ್ತು ಮಗಳಿಗೂ ಏನಾದರೂ nonveg ಮಾಡಬೇಕು. ಅದಕ್ಕೆ ನಾನು ಮತ್ತು ಯತೀಶು ಹೋಗ್ತಾಯಿದ್ದೀವಿ. ಯತೀಶು ಆಂಟಿ ಅವರ ಅಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಪಾಪ ಅವರು ಅಡುಗೆ ಮಾಡ್ಕೊಂಡು ಕಾಯ್ತಾಯಿದ್ರು. ಇಲ್ಲೇ ತಿಂದ್ಬಿಟ್ಟಿದ್ದೀವಿ. ಇನ್ನು ಅಲ್ಲೋದ್ರೆ ಬಿಡ್ತಾರೆ, ಅಲ್ಲೂ ತಿನ್ನಿಸ್ಬಿಡ್ತಾರೆ. ಅದಕ್ಕೆ ನಾವು ಪಾಪ ಕರ್ಕೊಬರ್ಬೇಕಂತ ಸುಳ್ಳು ಹೇಳ್ಬಿಟ್ಟು ಪಾಂಡವಪುರಕ್ಕೆ ಹೊರಡ್ತಾ ಇದ್ದೀವಿ. ಫ್ರೆಂಡ್, ಹೀಗೆ ನೋಡ್ತಾ ಇರಿ ಜಾನು ಕನ್ನಡ ವ್ಲಾಗ್ಸ್ನ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. Thank you ನಿಮ್ಮೆಲ್ಲರಿಗೂ. ಸಬ್ಸ್ಕ್ರೈಬರ್ ಆಗ್ತಾಯಿದ್ದೀರಾ. ನಾನು ವೀಡಿಯೋನ ಹಾಕಬೇಕು, ಬಟ್ ಟೈಮ್ ಇಲ್ಲದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಲಾಂಗ್ ವೀಡಿಯೋನೇ ಮಾಡಬೇಕು ಅಂತ ಆಲ್ಮೋಸ್ಟ್ ಆಲ್ ನಾನು ಲಾಂಗ್ ವೀಡಿಯೋನ ಹಾಕ್ತಾಯಿದ್ದೀನಿ. ಡೈಲಿನೂ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಾರ್ಟ್ ವೀಡಿಯೋ ಮತ್ತು ಲಾಂಗ್ ವೀಡಿಯೋಸ್ಗಳಿಗೆ ಜಾಸ್ತಿ ವೀಡಿಯೋನ ಹಾಕಬೇಕು ಅಂದ್ಬಿಟ್ಟು ಲಾಂಗ್ ವೀಡಿಯೋನ ಹಾಕ್ತಾಯಿದ್ದೀನಿ. ಎಲ್ಲರೂ ದಯವಿಟ್ಟು ನೋಡಿ, ಲೈಕ್ ಮಾಡಿ, ಹಾಗೆ ನನಗೆ ಕಮೆಂಟ್ ಹಾಕಿ, ಹೇಗಿದೆ ಏನು ಅಂತ ಹೇಳಿ, ಯಾವ ಥರ ವೀಡಿಯೋ ಮಾಡಬೇಕು ಅಂತಲೂ ಹೇಳಿ. ಯಾಕೆಂದರೆ ಡೈಲಿ ಲಾಗ್ ಆಗೋದ್ರಿಂದ ನಾನು ಡೈಲಿ ಏನಾಗುತ್ತೆ ಅಂತ ಲಾಗ್ ಮಾಡ್ತಾಯಿದ್ದೀನಿ. Thank you ಎಲ್ಲರಿಗೂ. ಹೀಗೆ ನೋಡ್ತಾ ಇರಿ Janu Kannada vlog. Thank you so ನಿಮ್ಮೆಲ್ಲರಿಗೂ. ನಮ್ಮ ಪಾಂಡವಪುರಕ್ಕೆ ಬಂದು, ಪಾಂಡವಪುರದಿಂದ
ನಾಗಮಂಗಲ ಹೋಗೋ ರೋಡಲ್ಲೇ ಚೀಣ್ಯ ಇದೆ. ಆ ಚೀಣ್ಯದಿಂದ ಮುಂದೆ ಹೋದ್ರೇ ನಮ್ಮ ಸೋಮನಳಮ್ಮ ಇದೆ. Thank you so much. ಹೀಗೆ ನೋಡ್ತಾ ಇರಿ ಫ್ರೆಂಡ್. Thank you ಎಲ್ಲರಿಗೂ.